ಗ್ರಾಮದಲ್ಲಿ ತಂದೆಯವ್ರ ಕ್ಷೇತ್ರ ಯಮಕನಮಡಿಯಲ್ಲಿ ಬರುತ್ತೆ ಇದು ಗ್ರಾಮ. ಇವತ್ತು ನಾವು ಮತಯಾಚನೆ ಹೇಳಲಿಕ್ಕೆ ಬಂದಿದ್ದೀವಿ ಹಾಗೂ ಸಾಕಷ್ಟು ಇವತ್ತು ರೆಸ್ಪಾನ್ಸ್ ಎಲ್ಲ ಕಡೆ ಚೆನ್ನಾಗಿ ಬರ್ತಾ ಇದೆ ಕಾಂಗ್ರೆಸ್ ಪರವಾಗಿ. ಹಾಗೂ ನಾವು ತಂದೆಯವರ ಮಾಡಿದ ಅಭಿವೃದ್ಧಿ ಕಾರ್ಯಗಳಾಯಿತು, ಅವರು ಲೋಕೋಪಯೋಗಿ ಡಿಪಾರ್ಟ್ಮೆಂಟ್ಗಳಿಂದ ಸಾಕಷ್ಟು ಅನುದಾನಗಳನ್ನು ತಂದು ಡೆವಲಪ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ಹಾಗೂ ನಮಗೂ ಕೂಡ ಇವತ್ತೇನು ಅವಕಾಶ ಸಿಕ್ಕಿದೆ, ಅದರ ಮೇಲೆ ನಮ್ಮೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡುವಂತೆ ಇವತ್ತು ನಾವು ಮತಯಾಚನೆ ಮಾಡ್ತಾ ಬಂದಿದ್ದೀವಿ.
ಸರ್ ಹೇಳ್ತಾರೆ, ನಾವು ಯಾವುದೇ ಮುಹೂರ್ತ ನೋಡಂಗಿಲ್ಲ, ನಾವು ನಾಮಿನೇಷನ್ ಮಾಡ್ತೀವಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದ್ರಿ, ಅವ್ರು ಯಾವತ್ತೂ ನೀವು ನೋಡ್ತಾ ಬಂದಿದ್ರಿ, ಹೋದ ಸಲ ಎಲೆಕ್ಷನ್ ಅಲ್ಲೇ ಆಯಿತು, ಬೈ ಎಲೆಕ್ಷನ್ ಅಲ್ಲಾಯಿತು, ರಾವು ಕಾಲದಲ್ಲಿ ಮಾಡಿದ್ರು. ಸೊ ಅವ್ರು ಏನು ಅವ್ರ ಮಾತು ಕೊಡ್ತಾರೆ ಅದನ್ನೇ ಮಾಡ್ತಾರೆ ಅವರು. ಸೊ ಅವ್ರ ಮಾತು ಏನು ಮಾಡಲ್ಲ, ಯಾರು ಮಾಡಲ್ಲ. ಸೊ ನೋಡೋಣ, ಇನ್ನೂ ಡಿಸೈಡ್ ಆಗಿಲ್ಲ ಡೇಟ್, ಅವ್ರು ಯಾವಾಗ ಅಂತಾರೆ ನೋಡೋಣ.
ಈಗ ಕನಿಷ್ಠ ಕೇವಲ ನಾಲ್ಕೈದು ಜನರು ಮಾತ್ರ ನಾವು ನಾಮಿನೇಷನ್ ಮಾಡ್ತೀವಿ ಅನ್ನೋ ಅಭಿಪ್ರಾಯ ಕೂಡ ಕೊಟ್ಟಿದ್ದಾರೆ.
ಹೌದು,
ಅದ್ರ ಬಗ್ಗೆ ನಿಮ್ಮ
ಅವ್ರು ಡಿಸೈಡ್ ಮಾಡಿದ್ದಾರೆ. ಈಗ ನೋಡೋಣ, ಎಲ್ಲ ಲೋಕಲ್ ಲೀಡರ್ಸ್ MLAಗಳು ಬರ್ತಾರೆ, ಮತ್ತೆ ಎಲ್ಲ ಅವರು ಕೂಡ ಒಂದು ನಾಲ್ಕೈದು, ಒಂದು 10 ಜನ ಆಗ್ಬೋದು ಅನ್ಸುತ್ತೆ ಅವರೇ ಎಲ್ಲ ಲೋಕಲ್ ಲೀಡರ್ಸ್ MLAಗಳು ಮತ್ತೆ
ನಿಮ್ಮ ಮ್ಯಾನಿಫೆಸ್ಟೋನ ಹೇಗೆ ನೀವು ಜನರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀರಿ, ಪ್ರಣಾಳಿಕೆ ಜನರಿಗೆ?
ಅದೇ ನಾವು ಪ್ರತಿ ಮನೆ ಮನೆಗೆ ತಲುಪಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈಗ ಪ್ರತಿ ಗ್ರಾಮಗಳಿಗೆ ಹೋಗಿ ಎಲ್ಲ ಈ ಪದೇ ಪದೇ ನಾವು ಅದನ್ನೇ ಪಂಚ ಗ್ಯಾರಂಟಿ, ಪಂಚ ನ್ಯಾಯಗಳನ್ನ ಹೇಳ್ತಾ ಇದ್ದೀವಿ.
ಅದನ್ನ ಕೇಳ್ತಾ ಇದ್ದೀವಿ. ಈಗ ನೀವು ಕೇವಲ ಇಲ್ಲಿ ಕರ್ನಾಟಕ ಸರ್ಕಾರ ಮಾಡಿರುವಂಥ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ನೀವು ಕೇಂದ್ರಕ್ಕೆ ಬಂದರೆ ಏನು ಮಾಡ್ತೀರಾ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ, ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ಕೇಂದ್ರದ ನಿಮ್ಮ ಪ್ರಣಾಳಿಕೆಯಲ್ಲಿ ಯಾವ ಅಂಶಗಳಿದಾವೆ, ಅವನ್ನ ನೀವು ಜನರಿಗೆ ಯಾಕೆ ಹೆಚ್ಚು ಹೇಳ್ತಾ ಇಲ್ಲ?
ಹೇಳ್ತಾ ಇದ್ದೀವಿ ರೀ. ಅದೇ ಮಹಿಳೆಯರಿಗೆ ನ್ಯಾಯ, ರೈತರಿಗೆ ನ್ಯಾಯ, ಸಾಲ ಮನ್ನಾ ಮಾಡ್ತೀನಂತ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಆಶಾ ಕಾರ್ಯಕರ್ತರಿಗೆ ಅವ್ರಿಗೂ ಕೂಡ ವೇತನ ದುಪ್ಪಟ್ಟ ಮಾಡ್ತೀನಂತ ಹೇಳ್ತಾ ಇದ್ದಾರೆ. ಮತ್ತೆ ಯುವಕರಿಗೂ ಕೂಡ ಅಪ್ರೆಂಟೈಸ್ 1 ಲಕ್ಷ ಅದನ್ನು ಕೊಟ್ಟಿದ್ದಾರೆ. ಮತ್ತು ಪಾಲುದಾರಿಕೆ ನ್ಯಾಯ ಮತ್ತು ಇನ್ನು ಶ್ರಮಿಕರಿಗೂ ಅವ್ರಿಗೂ ಕೂಡ ಭಾಳ ಅನುಕೂಲದಾಯಕ ಯೋಜನೆಗಳನ್ನು ತರ್ತಾರೆ.
ಸದ್ಯದಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಎಲ್ಲ ಕಡೆಯಿಂದ ಬರ್ತಾ ಇದೆ?
ಎಲ್ಲ ವಾತಾವರಣ ಪಾಸಿಟಿವ್.